ಅವರಿದ್ದಾರೆ. ಸರ್, ಇವತ್ತು ವಿಪಕ್ಷಗಳು ಸರ್ಕಾರ ಬಜೆಟ್ನನ್ನು ಹೊರಗಡೆಯಿಂದ ಅಂದರೆ ಬಜೆಟ್ ಮಂಡಿಸ್ತಾ ಇರೋ ಮಧ್ಯೆನೇ ಎದ್ದೋಗಿದ್ದಾರೆ. ಈ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಅಲ್ಲಿ ರಸ್ತೆಗಳಾಗಿರ್ಬೋದು, ಆರೋಗ್ಯ ವಿಚಾರದಲ್ಲಾಗಿರ್ಬೋದು, ಶೈಕ್ಷಣಿಕ ವಿಚಾರದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರ ಇವತ್ತೇನು ಘೋಷಣೆ ಮಾಡಿದ್ದಾರೆ ಅದು ಆ ನಮ್ಮ ಹಿಂದುಳಿದ ಭಾಗದ ಜನರ ಪರವಾಗಿದೆ ಅನ್ನೋದು ನನ್ನ ಭಾವನೆ.
ಇಲ್ಲ ಸರ್, ಅವ್ರು ಹೇಳ್ತಿರೋದು ಯಾವುದೇ ಅನುದಾನಗಳನ್ನ ಬಿಡುಗಡೆ ಮಾಡಿಲ್ಲ ಮತ್ತು ಯಾವುದೇ ಇಲಾಖೆಗಳು ಕೂಡ ಅನುದಾನ ಕೊಟ್ಟಿಲ್ಲ, ರೈತರಿಗೂ ಕೂಡ ಯಾವುದೇ ರೀತಿಯಾದ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಅಂತ ಆರೋಪ ಮಾಡ್ತಿದ್ದಾರೆ.
ಇಲ್ಲ, ಇವತ್ತು ಎಲ್ಲ ರೈತರ ವಿಚಾರದಲ್ಲಾಗಿರ್ಬೋದು, ಶೈಕ್ಷಣಿಕ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಗ್ರಾಮೀಣ ಭಾಗದ ರಸ್ತೆ ವಿಚಾರಗಳಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇವತ್ತು ಬಜೆಟಲ್ಲಿ ಒಳ್ಳೆ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ ಅವರು.
ಸರ್, ಹಂಗಂದರೆ ನಿಮ್ಮ ನಿರೀಕ್ಷೆ
ವಿಶೇಷವಾಗಿ ಅಂಜನಾದ್ರಿ ಒಂದು ಬೆಟ್ಟಕ್ಕೆ, ಅಲ್ಲಿ ಹನುಮಂತನ ಒಂದು ದೇವಸ್ಥಾನದ ಸುತ್ತಮುತ್ತಲಿನ ಅಭಿವೃದ್ಧಿಗೆ ಒಂದು ನೂರು ಕೋಟಿ ಅಮೌಂಟನ್ನು ಇವತ್ತು ಅವರು ಘೋಷಣೆ ಮಾಡಿರೋದು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಈಗಾಗಲೇ ಅಭಿನಂದನೆಗಳನ್ನ ನಾನು ಸಲ್ಲಿಸಿದ್ದೀನಿ. ನಾನು
ಸರ್ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನಿಮ್ಮ ಕ್ಷೇತ್ರಕ್ಕೆ ಮತ್ತು ನಿಮ್ಮ ಭಾಗಕ್ಕೆ ಅನುದಾನ ಬಿಡುಗಡೆ ಆಗಿದೆಯಾ?
ಖಂಡಿತವಾಗ್ಲೂ ನನ್ನ ನಿರೀಕ್ಷೆಗೆ ತಕ್ಕಂತೆ ಅನ್ನೋದಕ್ಕಿಂತ ಕೂಡ ನಿರೀಕ್ಷೆಗೆ ಮೀರಿ ಅವರು ಒಂದು ಬಡ್ಜೆಟನ್ನು ಕೊಟ್ಟಿದ್ದಾರೆ.
ಸರ್, ನನ್ನ ಕೊನೆ ಪ್ರಶ್ನೆ, ಇದು ವಿಪಕ್ಷಗಳ ಆರೋಪಕ್ಕೆ ನೀವೇನು ಹೇಳ್ತೀರಾ ಅನ್ನೋದು?
ಸರ್ ನೋಡಿ, ಅವರವರ ಅಭಿಪ್ರಾಯ ಅವ್ರದ್ದು. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಪರವಾಗಿ ನನ್ನ ಅಭಿಪ್ರಾಯ ನಂದು.
Thank you sir. ಇಷ್ಟು ಶಾಸಕ ಜನಾರ್ದನ ರೆಡ್ಡಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪುಟ್ಟಣ್ಣ ಜೊತೆ ಕೇಸ್ ಮಾಡ್ತೀನಿ, B T V Bengaluru.